ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಪ್ರತಿದಿನ ವಾಗ್ದಾನ ಕೇಳ್ತಾ ಇದ್ರಿ ಪ್ರಿಯರೇ, ತುಂಬಾ ಸಂತೋಷ. ಮತ್ತು ಪ್ರತಿ ಸಾಯಂಕಾಲ ಲೈವ್ದಲ್ಲಿ ಸಹ ಏಕೀಭವಿಸ್ತಾ ಇದ್ರಿ ಪ್ರಿಯರೇ, ತುಂಬಾ ಸಂತೋಷ. ಮತ್ತು ಈ ದಿನದಲ್ಲಿ ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ನಮ್ಮ ಜೊತೆಲಿ ಮಾತಾಡಬೇಕು, ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ಬೇಕೆಂಬುದಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಿದ್ರು. ನಿಜವಾಗಿಯೂ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಮ್ಮೆಲ್ಲರನ್ನು ಬಲಪಡಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ರು ಪ್ರಿಯರೇ. ಹಲ್ಲೆಲೂಯಾ. ಎಷ್ಟು ಜನರು ಈ ಒಂದು ಸಾಯಂಕಾಲ ಸಮಯದಲ್ಲಿ ಎಲ್ಲರೂ ಸಂತೋಷದಿಂದ ಆನಂದದಿಂದ ಲೈವ್ದಲ್ಲಿ ಏಕೀಭವಿಸಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಇನ್ನೊಂದು ಆವರ್ತಿ ನಾನು ಹೃದಯಪೂರ್ವಕವಾಗಿ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಪ್ರಿಯರೇ, ಅದೇ ರೀತಿಯಾಗಿ ಯಾರಾದ್ರೂ ಫಸ್ಟ್ ಟೈಮ್ ಈ ಚಾನೆಲ್ ನೋಡುವುದಾದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ದೇವರು ಎಲ್ಲಾ ವಿಷಯ ಆತ ನಮ್ಮನ್ನು ನಡೆಸುವಂತ ದೇವ್ರ ಪ್ರಿಯರೇ. ಆತನು ಪ್ರತಿದಿನ ವಾಗ್ದಾನ ಮುಖಾಂತರವಾಗಿ ಪ್ರತಿ ವಿಷಯದ ಆತನನ್ನು ಧೈರ್ಯಪಡಿಸಿ ನಮ್ಮನ್ನು ಆಧಾರ ನೀಡಿ ಆತನ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಿಯರೇ. ಪ್ರಿಯರೇ, ಮತ್ತೆಷ್ಟು ಜನರು ಸಾಯಂಕಾಲ ಸಮಯದಲ್ಲಿ ಲೈವ್ದಲ್ಲಿ ಆರಾಧನೆ ಏಕೀಭವಿಸಿದ್ರು ಪ್ರಿಯರೇ. ನಿಜವಾಗಿ ದೇವ್ರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆತನ ಅದ್ಭುತ ರೀತಿಯಾಗಿ ಆತನ ಆಶೀರ್ವದಿಸಿ ನಡೆಸುವಂತ ದೇವ್ರ ಪ್ರಿಯರೇ. ಮತ್ತೆ ಅದೇ ರೀತಿಯಾಗಿ ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಏಕೀಭವಿಸೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ತಂದೆ, ಎಷ್ಟು ಜನರು ತಂದೆ ಸಾಯಂಕಾಲ ಸಮಯ ತಂದೆ ಲೈವ್ದಲ್ಲಿ ಏಕೀಭವಿಸ್ತಾರೆ ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ಪಾಪ ತಂದೆ ಅದ್ಭುತ ಮಾಡಪ್ಪ. ಅವರ ಜೀವಿತದಲ್ಲಿದ್ದಂತ ಅವರ ಪರಿಸ್ಥಿತಿಗಳೆಲ್ಲ ತಂದಿ ಅಂತ ಒಂದು ಕಷ್ಟದಲ್ಲಿ ವೇದನೆಯಲ್ಲಿ ದುಃಖದಲ್ಲಿದ್ದಂಥವ್ರ ಎಲ್ಲಾ ಪರಿಸ್ಥಿತಿಗಳೆಲ್ಲ ಪ್ರಭಾ ಬಿಡುಗಡೆ ಮಾಡಪ್ಪ. ಅದ್ಭುತ ರೀತಿಯಾಗಿ ಪ್ರಭಾ ಅವ್ರಿಗೆ ಎಲ್ಲ ರೀತಿಗೆ ಸಹಾಯಕನಾಗಿದ್ದು ನಿನ್ನ ಕೃಪೆಯಿಂದ ಪ್ರಭಾ ಸಹಾಯವಿಟ್ಟು ನೀನು ನಡೆಸಪ್ಪ. ತಂದೆ, ಎಷ್ಟು ಜನರು ಯಾವ ಸಮಸ್ಯೆ ಇದ್ದಂತ ಭಯಪಡುವಂತ ಅವರ ಎಲ್ಲ ಒಂದು ಪರಿಸ್ಥಿತಿಗಳ ಪ್ರಭಾ ಎಲ್ಲ ಬಿಡುಗಡೆ ಮಾಡಿ ಅವ್ರ ಜೀವಿತದಲ್ಲಿ ಶಾಂತಿ ಸಮಾಧಾನ ಸಮೃದ್ಧಿ ಜೀವನ ನಡೆಯುವಂತೆ ಕೃಪೆ ಮಾಡಪ್ಪ. ತಂದೆ, ದೇವ್ರು ನಂಬಿದಂತ ಮಕ್ಕಳು ಕೈ ಬಿಡುವಂತ ದೇವರಲ್ಲ ಪ್ರಭಾ. ಯೇಸಯ್ಯ, ಈ ಒಂದು ಸಾಯಂಕಾಲ ಸಮಯಪ್ಪ ನೀವು ನಮ್ಮ ಜೊತೆಲಿದ್ದು ನಮ್ಮ ನಡೆಸುವಾಗ ಪ್ರಭಾ ನಾವು ಯಾವ ವಿಷಯ ಭಯ ಪಡದಂಗೆ ಪ್ರಭಾ ನಾವು ನಿಮ್ಮ ಮೇಲೆ ಆಧಾರ ಇಟ್ಟು ಪ್ರಭಾ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಪ್ರಭಾ ನೀವೇ ನಮ್ಮ ಜೊತೆಲಿ ನಮ್ಮ ನಡೆಸಬೇಕಂತ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್ ಆಮೇನ್. ಹಲ್ಲೆಲೂಯಾ. ಮತ್ತೆ ಎಷ್ಟು ಜನರು ಈ ಒಂದು ಸಾಯಂಕಾಲ ಸಮಯದಲ್ಲಿ ಲೈವ್ ನೋಡ್ತಾ ಇದ್ರು ಪ್ರಿಯರೇ. ಮತ್ತೆ ಎಲ್ಲರೂ ಸೇರಿ ನಾವು ಒಂದು ವರ್ಷಿಪ್ ಸಾಂಗ್ ಮೂಲಕವಾಗಿ ನಾವು ತಂದೆ ದೇವರಿಗೆ ಆರಾಧನೆ ಮಾಡೋಣ ಪ್ರಿಯರೇ. ಎಲ್ಲರೂ ಸಂತೋಷದಿಂದ ದೇವರಿಗೆ ಸ್ತುತಿ ಮಾಡುತ್ತಾ ದೇವರಿಗೆ ಆರಾಧನೆ ಮಾಡುತ್ತಾ ಆತನಿಗೆ ಮಹಿಮೆ ಪಡಿಸುವಂತರಾಗೋಣ ಪ್ರಿಯರೇ.
ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜರಿಗೆ ಎಂದೆಂದಿಗೂ ಸ್ತೋತ್ರ. ನೀತಿಯ ಹಸ್ತದಿ ಸಹಿಸಿ ನಡೆಸುವ, ನೀತಿಯ ಹಸ್ತದಿ ಸಹಿಸಿ ನಡೆಸುವ ಯೂದಾಶೂರನೇ, ಜೀವಿಸುವ ರಕ್ಷಕನೇ, ಯೂದಾಶೂರನೇ, ಜೀವಿಸುವ ರಕ್ಷಕನೇ, ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಅದ್ಭುತ ಕರ್ತನೇ, ಸೃಷ್ಟಿಗೆ ನಾಯಕನೇ, ಅದ್ಭುತ ಕರ್ತನೇ, ಸೃಷ್ಟಿಗೆ ನಾಯಕನೇ, ಯೂದಾಶೂರನೇ, ಜೀವಿಸುವ ರಕ್ಷಕನೇ, ಯೂದಾಶೂರನೇ, ಜೀವಿಸುವ ರಕ್ಷಕನೇ, ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ನೀತಿಯ ಹಸ್ತದಿ ಸಹಿಸಿ ನಡೆಸುವ, ನೀತಿಯ ಹಸ್ತದಿ ಸಹಿಸಿ ನಡೆಸುವ ಯೂದಾಶೂರನೇ, ಜೀವಿಸುವ ರಕ್ಷಕನೇ, ಯುದ್ಧ ಶೂರನೇ, ಜೀವಿಸುವ ರಕ್ಷಕನೇ, ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ, ಎಂದೆಂದಿಗೂ ಸ್ತೋತ್ರ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರ ಪರಿಶುದ್ಧರ ನಾಮಕ್ಕೆ ಸ್ತೋತ್ರವಾಗಲಿ. ಎಷ್ಟು ಜನರು ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರ ಅದ್ಭುತ ರೀತಿಯಾಗಿ ದೇವರು ನಮಗೆ ಲೈವ್ ಮೂಲಕವಾಗಿ ನಮ್ಮನ್ನು, ನಮ್ಮ ಕುಟುಂಬವನ್ನು, ದೇವರು ನಮ್ಮ ಎಲ್ಲಾ ಪರಿಸ್ಥಿತಿಗಳನ್ನು ದೇವರು ನಮ್ಮನ್ನು ಬಿಡಿಸಿ ನಮ್ಮನ್ನು ಕಾಯ್ದು ಕಾಪಾಡ್ತಾ ಇದ್ದಾರೆ ಎಂಬುದಾಗಿ ಎಷ್ಟು ಜನರು ಸಾಯಂಕಾಲ ಸಮಯದಲ್ಲಿ ನಂಬಿ ವಿಶ್ವಾಸ ಮಾಡಿ ಲೈವ್ದಲ್ಲಿ ಏಕೀಭವಿಸಿದ್ರು ಪ್ರಿಯರೇ. ನಿಜವಾಗಿಯೂ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಅದ್ಭುತ ರೀತಿಗೆ ಆತನು ಬಲಪಡಿಸಿ ನಿಮ್ಮ ನಡೆಸುವಂತ ದೇವ್ರ ಪ್ರಿಯ. ಈ ದಿನ ಟೈಟಲ್ ಏನಂದ್ರೆ ಪ್ರಿಯರೇ, ನಿಮ್ಮ ಪರಿಸ್ಥಿತಿಗಳು ಎಂಥ ಸ್ಥಿತಿಯಲ್ಲಿ ಇರ್ಲಿ, ಆದ್ರೆ ದೇವರು ಅವುಗಳಿಂದ ಬಿಡಿಸುವಂತರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ನಿಮ್ಮ ಪರಿಸ್ಥಿತಿಗಳು ಹೇಗೆ ಇರ್ಲಿ, ಅವೆಲ್ಲ ಪರಿಸ್ಥಿತಿಗಳಿಂದ ದೇವರು ಬಿಡಿಸೋದಕ್ಕೆ ಶಕ್ತಿ ಉಳ್ಳ ದೇವರಾಗಿದ್ದಾರೆ ಪ್ರಿಯರೇ. ಪ್ರಿಯರೇ, ಈ ಒಂದು ಸಾಯಂಕಾಲ ಸಮಯದಲ್ಲಿ ನಮ್ಮ ಪರಿಸ್ಥಿತಿಗಳು ಹೇಗಿದ್ದಾವೆ, ನಾವು ಎಷ್ಟೇ ನಾವು ಪ್ರಯತ್ನಿಸಿದರೂ ನಮ್ಮ ಪರಿಸ್ಥಿತಿಗಳು ಬದಲಾಗ್ತಾ ಇಲ್ಲ, ಅದೇ ಪರಿಸ್ಥಿತಿಲಿ ಇದ್ದಾವೆ. ನಾವು ಏನ್ ಮಾಡ್ಬೇಕು ಎಂಬುದಾಗಿ ಆಲೋಚನೆ ಇಲ್ಲದಿದ್ದಾಗ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ಅದ್ಭುತ ರೀತಿಯಾಗಿ ದೇವರು ನಮಗೆ ಆತನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ತಿಳಿಯಪಡಿಸ್ತಿದ್ದಾರೆ ಪ್ರಿಯರೇ. ಎಷ್ಟು ಜನರು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಂಬುತ್ತಾ ಇದ್ರು ಪ್ರಿಯರೇ, ಈ ಒಂದು ಸಾಯಂಕಾಲ ಸಮಯ ದೇವರು ನಮ್ಮನ್ನು ನಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ಎಂಬುದಾಗಿ. ನೀವು ಎಷ್ಟೇ ಪ್ರಯತ್ನಿಸಿದರೂ ಪರಿಸ್ಥಿತಿಗಳು ಹಾಗೆ ಇದ್ರೆ ಏನು ಮಾಡಬೇಕು ಗೊತ್ತಾ ಪ್ರಿಯರೇ? ನಾವು ಎಷ್ಟೇ ಪ್ರಯತ್ನಿಸಿದರೂ ನಮ್ಮ ಪರಿಸ್ಥಿತಿಗಳು ಅದೇ ರೀತಿಯಾಗಿದ್ದಾವೆ. ನಾವ್ ಇವಾಗ ಏನ್ ಮಾಡ್ಬೇಕೆಂಬುದು ಗೊತ್ತಾಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಪ್ರಿಯ, ದೇವರ ಅದ್ಭುತ ರೀತಿಯಾಗಿ ದೇವರು ನಮ್ಗೆ ವಾಕ್ಯದ ಮುಖಾಂತರವಾಗಿ ಬಲಪಡಿಸಿದ್ರು ಪ್ರಿಯ. ಹಲ್ಲೆಲೂಯಾ. ಪ್ರತಿಯೊಂದು ವಿಷಯದಲ್ಲಿ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಮ್ಮ ನಿಮ್ಮನ್ನು ಆತನ ಅದ್ಭುತ ರೀತಿಯಾಗಿ ಆತ ನಮ್ಮ ನಡೆಸಿ ಕಾಯ್ದು ಕಾಪಾಡುವಂತ ದೇವರು ಪ್ರಿಯ. ಹಲ್ಲೆಲೂಯಾ. ನಾವು ಎಷ್ಟೇ ಪ್ರಯತ್ನಿಸಿದ್ರು ನಮ್ಮ ಪರಿಸ್ಥಿತಿಗಳು ಹಾಗೆ ಇದ್ದಾವೆ. ನಾವು ದುಡಿದಂತ ದುಡ್ಡು ಸ್ವಲ್ಪನೂ ಇಡಲ್ಲ ಹಾಗೆ, ನಾವು ಕೈ ಹಾಕಿರೋ ಕೆಲಸವನ್ನು ಅದು ಅಲ್ಲೇ ನಿಂತು ಹೋಗಿದಂತ ಅಂತ ಪರಿಸ್ಥಿತಿ. ನಾವು ಮಕ್ಕಳ ವಿಷಯದಲ್ಲಿ ಏನಾದ್ರೂ ಮಾಡಿ ಖರ್ಚನ್ನು ಮಾಡಿದಂತ ಹಣದಲ್ಲಿ ನಾವು ಅದು ತೀರಿಸಲಾಗಂತ ಪರಿಸ್ಥಿತಿ. ಅಂದ್ರೆ ನಾವು ಪರಿಸ್ಥಿತಿಗಳು ಎಷ್ಟೇ ಒಂದು ಭಯಂಕರ ಇದ್ದಂತ ನಮ್ಮ ಜೀವಿತದಲ್ಲಿ ನಾವು ಏನ್ ಮಾಡ್ಬೇಕೆಂಬುದ ಗೊತ್ತಾಗಲ್ಲಂತ ಪರಿಸ್ಥಿತಿಯಲ್ಲಿ ದೇವರೇ ನಮ್ಮ ಸಹಾಯಕರು ಪ್ರಿಯರೇ. ದೇವರು ನಮ್ಮ ಜೀವಿತದಲ್ಲಿ ನಮ್ಮ ಪಯಣದಲ್ಲಿ ದೇವರು ಇಲ್ಲದಿದ್ದಾಗ ನಮಗೆ ಇಂಥ ಪರಿಸ್ಥಿತಿಗಳು ಎದುರಾಗ್ತವೆ ಪ್ರಿಯರೇ. ಆದ್ರೆ ದೇವರು ನಮ್ಮ ಜೀವಿತದಲ್ಲಿ ನಾವು ಜೀವಿಸುವಂತ ಪಯಣದಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಇದ್ದಾಗ ಅವೆಲ್ಲ ಪರಿಸ್ಥಿತಿಗಳು ದೇವರು ಒಂದೇ ಮಾತಿನಿಂದ ತೆಗೆದು ಬಿಡುವಂತರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಎಷ್ಟು ಜನರು ನಂಬುತ್ತಾ ಇದ್ರು ನಮ್ಮ ಜೀವಿತದಲ್ಲಿ ಎಷ್ಟೋ ಪರಿಸ್ಥಿತಿಗಳು, ನಾವ್ ಎಷ್ಟೇ ಪ್ರಯತ್ನಿಸಿದ್ರು ಪರಿಸ್ಥಿತಿಗಳೆಲ್ಲ ಆ ರೀತಿಯಾಗಿದ್ದಾವೆ. ಅಂದ್ರೆ ಅವು ಹಂತ ಸ್ಥಿತಿಯಲ್ಲೇ ಇದ್ದೇವೆ ನಾವು. ಇನ್ನು ನಾವು ಯಾವ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಆಶೀರ್ವಾದ ಇಲ್ಲ, ನಾವು ಯಾವ ರೀತಿಯಾಗಿ ಇನ್ನು ನಾವು ಯಾವ ರೀತಿಯಾಗಿ ನಾವು ಜೀವಿಸ್ಬೇಕೆಂಬುದಾಗಿ ನಮ್ಮ ಆಲೋಚನೆ ತಿಳಿದಂತ ಒಂದು ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವೆ ಎಂಬುದಾಗಿ ಎಷ್ಟು ಜನ ಭಯದಲ್ಲಿದ್ರು ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ. ದೇವರು ನಮ್ಮ ಪರಿಸ್ಥಿತಿಗಳು ಎಷ್ಟೇ ಇದ್ದರೂ, ಅವು ಎಂಥ ಸ್ಥಿತಿಯಲ್ಲಿದ್ದರೂ ದೇವರು ಅವೆಲ್ಲ ಪರಿಸ್ಥಿತಿಗಳಿಂದ ತೆಗೆಯುವಂತರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರು ನಮ್ಮ ಜೊತೆಲಿ ಇರ್ಬೇಕು ಪ್ರಿಯರೇ. ಆತ ನಮ್ಮ ಜೊತೆಲಿದ್ದರೆ ನಮ್ಮೆಲ್ಲ ಪರಿಸ್ಥಿತಿಗಳಲ್ಲಿ ಆತ ನಮಗೆ ಜಯ ಕೊಡುವಂತ ದೇವರು. ದೇವರೇ ನಮ್ಮ ಜೊತೆಲಿ ಇಲ್ಲದಿದ್ದರೆ ಅವೆಲ್ಲ ಪರಿಸ್ಥಿತಿಗಳು ಅದೇ ರೀತಿಯಾಗಿ ಇದ್ದು ಬಿಡ್ತೇವೆ ಪ್ರಿಯರೇ. ಅಂತ ಪರಿಸ್ಥಿತಿಗಳು ಯಾವೇ ಆಗಿರ್ಬೋದು ನಮ್ಮ ಜೀವಿತದಲ್ಲಿ. ಎಷ್ಟು ದಿನಮಾನಗಳನ್ನು ರೋಗದಲ್ಲಿ ಬಿದ್ದಿದ್ದೇವ, ರೋಗದಲ್ಲಿ ಬಿದ್ದಿರ್ತೇವೆ. ಕುಟುಂಬ ಸಮಸ್ಯೆಯಲ್ಲಿ ಇದ್ದೇವಾ, ಕುಟುಂಬ ಸಮಸ್ಯೆಯಲ್ಲಿ ಇರ್ತೇವೆ. ಸಾಲ ಮಹಿಂಸೆದಲ್ಲಿ ನಮ್ಮ ಜೀವಿತ ಇದೆಯಾ, ಅದೇ ಸಾಲದಲ್ಲಿ ಇರ್ತೇವೆ. ಅನೇಕ ದಿವಸದಿಂದ ನಾವು ಕೋರ್ಟ್ ಕೇಸ್ ವಿಷಯದಲ್ಲಿ ಬಿದ್ದಿದ್ದೇವಾ, ಅದೇ ಕೋರ್ಟ್ ಕೇಸ್ ವಿಷಯದಲ್ಲಿ ಇರ್ತೇವೆ ಪ್ರಿಯರೇ. ಯಾಕೆ ಗೊತ್ತಾ ಪ್ರಿಯರೇ? ದೇವರು ನಮ್ಮ ಜೀವಿತದಲ್ಲಿ ಇಲ್ಲದಿದ್ದಾಗ ನಾವು ಅದೇ ಪರಿಸ್ಥಿತಿಯಲ್ಲಿ ಬಿದ್ದಿದವರಾಗಿರ್ತೇವೆ. ದೇವರು ನಮ್ಮ ಜೊತೆಲಿ ಇದ್ದಾಗ, ನಮ್ಮ ಜೀವಿತದಲ್ಲಿ ನಾವು ಜೀವಿಸುವಂತ ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮ ಜೊತೆಲಿದ್ದಾಗ ಅವೆಲ್ಲ ಪರಿಸ್ಥಿತಿಯಿಂದ ದೇವರು ಬಿಡುಗಡೆ ಮಾಡ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ನಿಮ್ಮನ್ನು ಆತನು ಕಾಯ್ದು ಕಾಪಾಡಿ ನಮ್ಮ ಜೊತೆಲಿದ್ದು ಆತನ ಎಲ್ಲಾ ಪರಿಸ್ಥಿತಿಯಲ್ಲಿ ಆತ ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ.
ಪೇತ್ರ ಯೋಹಾನನು ಅವ್ರು ಮೀನ್ ಹಿಡಿಬೇಕಾದ್ರೆ ಅವ್ರು ರಾತ್ರಿ ಎಲ್ಲ ಪ್ರಯಾಸ ಪಡ್ತಾರೆ ಪ್ರಿಯರೇ, ಆದ್ರೆ ಒಂದು ಮೀನು ಅವ್ರಿಗೆ ಸಿಗೋದಿಲ್ಲ. ಯಾಕೆ ಸಿಗಲಿಲ್ಲ ಪ್ರಿಯರೇ? ದೇವ್ರು ಅವ್ರ ಜೊತೆ ಇಲ್ಲದಿದ್ದಾಗ. ಆದ್ರೆ ದೇವ್ರು ಅವ್ರ ಜೊತೆಲಿ ಇದ್ದಾಗ ಅವ್ರ ಬಲೆಗೆ ಹಾಕ್ತಾರೆ ಪ್ರಿಯರೇ. ಅವ್ರಿಗೆ ಎಂತ ಆಶೀರ್ವಾದ ಅಂದ್ರೆ, ಅವರ ಪ್ರಯತ್ನವೆಲ್ಲ, ಅವ್ರೆಷ್ಟೇ ಪ್ರಯತ್ನ ಪಟ್ಟಿದ್ರೆ ಅವೆಲ್ಲವನ್ನೂ ಅವ್ರಿಗೆ ಸಫಲವಾಗಿತ್ತು ಪ್ರಿಯರೇ. ಯಾಕೆ ಸಫಲ ಆಯ್ತು ಅಂದ್ರೆ ದೇವರು ಅವರ ಜೀವಿತದಲ್ಲಿ ಇದ್ದಿದ್ದರಿಂದ ಅವ್ರು ಪಟ್ಟಿರುವಂತ ಪ್ರಯಾಸವು, ಅವ್ರು ಪಟ್ಟಿರುವಂತ ಕಷ್ಟದಲ್ಲಿ ಅವ್ರಿಗೆ ಏನ್ ಮಾಡ್ತು, ಪ್ರತಿಫಲ ಸಿಕ್ಕಿತ್ತು. ಅಂದ್ರೆ ಈ ಒಂದು ಸಾಯಂಕಾಲ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಇದ್ದಂತ ಎಷ್ಟೇ ಒಂದು ಪರಿಸ್ಥಿತಿಗಳು ಬದಲಾಗ್ತಾ ಇಲ್ಲ ಅಂದ್ರೆ ನಾವು ಚಿಂತೆ ಮಾಡ್ತಾ ಇದ್ದಿರ್ಬೋದು ಪ್ರಿಯರೇ. ಅಂತ ಒಂದು ಸ್ಥಿತಿಗತಿಗಳಿಗೆ ನೋಡಿ ನಾವು ಭಯ ಪಡ್ತಿದಿರ್ಬೋದು ಪ್ರಿಯರೇ. ಅಂತ ಒಂದು ಸಮಸ್ಯೆಗಳು ನೋಡಿ ನಾವು ದುಃಖ ಪಡ್ತಿದಿರ್ಬೋದು ಪ್ರಿಯರೇ. ಆದ್ರೆ ದೇವರು ನಮ್ಮ ಜೀವಿತದಲ್ಲಿ ಇರ್ಬೇಕಂದ್ರೆ, ದೇವರು ನಮ್ಮ ಜೊತೆಲಿದ್ದು ನಮ್ಮನ್ನು ನಡೆಸಬೇಕಂದ್ರೆ ನಾವು ಆತನ ಚಿತ್ತಾನುಸಾರವಾಗಿ ನಡೆದುಕೊಳ್ಬೇಕು ಪ್ರಿಯರೇ. ಹಲ್ಲೆಲೂಯಾ. ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಸಂದರ್ಭದಲ್ಲಿ ನಾವು ದೇವರ ದೃಷ್ಟಿಯಲ್ಲಿ ಒಳ್ಳೆಯರಾಗಿ ಜೀವಿಸ್ಬೇಕು. ಆತ ನಮ್ಮ ಜೊತೆಲಿರುವಾಗ ಎಂತ ಪರಿಸ್ಥಿತಿಗಳು ನಮ್ಗೆ ಎದುರಾಗ್ಲಿ, ಅವೆಲ್ಲ ಪರಿಸ್ಥಿತಿಗಳನ್ನ ದೇವರು ನಮ್ಮಿಂದ ಬಿಡಿಸ್ಲಕ್ ರೆಡಿ ಆಗಿದ್ದಾರೆ ಪ್ರಿಯರೇ. ನಾವು ಹೋಗುವಂತ ಸ್ಥಿತಿಲಿ ದೇವ್ರು ನಮ್ಮ ಜೊತೆಲಿರ್ಬೇಕು, ನಾವು ಮಾಡುವ ಕೆಲಸದಲ್ಲಿ ದೇವ್ರು ನಮ್ಮ ಜೊತೆಲಿರ್ಬೇಕು, ನಮ್ಮ ಸೇವೆ ವಿಷಯದಲ್ಲಿ ನಮ್ಮ ದೇವ್ರು ನಮ್ಮ ಜೊತೆಲಿರ್ಬೇಕು, ನಮ್ಗೆ ಸಹಾಯ ಮಾಡ್ಬೇಕು ಅಂಥೇಳಿ ನಾವು ಅನ್ಕೊಂಡಾಗ, ನಾವು ಅದರಂತೆ ಜೀವಿಸಿದಾಗ ದೇವರು ನಮ್ಮ ಜೊತೆಲಿದ್ದು ನಡೆಯುವಂತರಾಗಿದ್ದಾರೆ ಪ್ರಿಯರೇ. ಏನೋ ದೇವ್ರು ನಮ್ಮ ಪರಿಸ್ಥಿತಿಗಳು ಬದಲಾಯಿಸ್ತಾ ಇಲ್ಲ, ನಾವು ಅದೇ ಸ್ಥಿತಿಲಿ ಇದ್ದೆವು ಅಂತೇಳಿ ನಾವು ದೇವರಿಗೆ ಪ್ರಾರ್ಥನೆ ಮಾಡುವುದು ನಿಲ್ಲಿಸೋದು, ದೇವ್ರ ವಾಕ್ಯನ ಕೇಳಲ್ಲ ಅಂತ ಕೇಳಿ ಕೇಳಲ್ಲ ಹಾಗೆ ಇರೋದು. ಅಂದ್ರೆ ನಾವು ಮೊದಲನೇ ಸ್ಥಾನ ದೇವರಿಗೆ ಕೊಡ್ಬೇಕು ಪ್ರಿಯರೇ. ಆತ ನಮ್ ಜೀವಿತದಲ್ಲಿ ಎಲ್ಲಾ ವಿಷಯ ನಮ್ ಜೊತೆಲಿ ಇರ್ಬೇಕಂದ್ರೆ ನಾವು ಮೊದಲನೇ ಸ್ಥಾನ ಆತನಿಗೆ ಕೊಟ್ಟು ನಾವು ಜೀವಿಸುವಾಗ ದೇವರು ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಆತ ನಮ್ಮ ಜೊತೆಲಿದ್ದು ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆತನು ಒಂದು ಮಾತು ಹೇಳಿದ್ರೆ ಸಾಕು, ನಮ್ಮ ಜೀವಿತದಲ್ಲಿ ಎಲ್ಲಾ ಪರಿಸ್ಥಿತಿಗಳು ಬದಲಾಗುವಂತವಾಗಿದ್ದಾರೆ ಪ್ರಿಯರೇ. ಪೇತ್ರಗೆ ಇವನು ಅದೇ ರೀತಿ ಹೇಳಿದ್, ನಾನು ಹೇಳ್ತಾ ಇದ್ದೀನಿ, ನೀನು ಬಲೆ ಹಾಕು ಸಮುದ್ರದಲ್ಲಿ ಅಂತ. ಅವರು ದೇವರ ಮಾತನ್ನು ಕೇಳಿ ಬಲೆ ಹಾಕಿದಾಗ ಅವ್ರಿಗೆ ಹಿಡಲಾರಷ್ಟು ಅವ್ರ ದೋಣಿಗಳು ತುಂಬಿ ತುಳುಕಿದವು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಯಾವಾಗ ಪ್ರಿಯರೇ? ದೇವರು ಅವರ ಜೊತೆಯಲ್ಲಿದ್ದು ಇದ್ದಾಗ ಮಾತ್ರ ಅವರ ಜೀವಿತದಲ್ಲಿ ಅದ್ಭುತವನ್ನು ನೋಡಿದ್ರು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಅದೇ ರೀತಿಯಾಗಿ ಲೂಕನ ಬರೆದ ಸುವಾರ್ತೆ 8ನೇ ಅಧ್ಯಾಯ 22ನೇ ವಚನ ನೋಡ್ಕೊಳ್ಳೋಣ ಪ್ರಿಯರೇ.
ಒಂದಾನೊಂದು ದಿನದಲ್ಲಿ ಆತನು ತನ್ನ ಶಿಷ್ಯರ ಸಂಗಡ ಒಂದು ದೋಣಿಯನ್ನು ಹತ್ತಿ ಕರೆದು ಆಚೆ ದಡಕ್ಕೆ ಹೋಗೋಣ ಎಂದು ಅವರಿಗೆ ಕೇಳಲು ಅವರು ದೋಣಿಯನ್ನು ನೀರಿನೊಳಗೆ ನೂಕಿ ಹೊರಟರು. ಅವರು ಗೊತ್ತಿರುವಾಗ ಆತನಿಗೆ ನಿದ್ರೆ ಹತ್ತಿತ್ತು. ಅಷ್ಟರಲ್ಲಿ ಬಿರುಗಾಳಿ ಕರೆಯ ಮೇಲೆ ಬರಲು ದೋಣಿಯೊಳಗೆ ನೀರು ತುಂಬಿಕೊಂಡಿದ್ದರಿಂದ ಅವರು ಅಪಾಯಕ್ಕೆ ಗುರಿಯಾದರೆಂದು. ಹೀಗಿರಲಾಗಿ ಅವರು ಆತನ ಹತ್ತಿರ ಬಂದು, ಗುರುವೇ ಗುರುವೇ, ಸಾಯುತ್ತಿದ್ದೇವೆ ಎಂದು ಹೇಳಿ ಆತನನ್ನು ಎಬ್ಬಿಸಿದರು. ಆಗ ಆತನು ಎದ್ದು ಗಾಳಿಯನ್ನು ಉಬ್ಬುವ ನೀರನ್ನು ಗದರಿಸಿದನು. ಗದರಿಸಲು ಅವು ನಿಂತು ಶಾಂತವಾದವು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಲ್ಲಿ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮ್ಮ ವಾಕ್ಯದ ಮುಖಾಂತರವಾಗಿ ಮಾತಾಡ್ತಾ ಇದ್ರು ಪ್ರಿಯರೇ. ಒಂದಾನೊಂದು ದಿವಸ ದೇವರು ಸಮುದ್ರ ತೀರದಲ್ಲಿ ಆಚೆ ದಡಿಗೆ ಹೋಗ್ಬೇಕೆಂಬುದಾಗಿ ತನ್ನ ಶಿಷ್ಯರಿಗೆ ಕರ್ಕೊಂಡು ಹೋಗಿದಾಗ, ಹೋಗುವಂತ ಪರಿಸ್ಥಿತಿಲಿ ಅವ್ರ ದೋಣಿಯನ್ನು ಹತ್ತುಕೊಂಡು ಎಲ್ಲರೂ ಹೋಗ್ತಾ ಇರುವಾಗ ಯೇಸು ಕ್ರಿಸ್ತಗೆ ನಿದ್ರೆ ಹತ್ತಿ ಮಲ್ಕೊಂಡಿದ್ರು ಪ್ರಿಯರೇ. ಮಲ್ಕೊಂಡಿದಾಗ ಆಕಸ್ಮಿಕವಾಗಿ ನೀರು ದೋಣಿಯೊಳಗೆ ಬಂದು ತುಂಬಿಕೊಂಡು ಅವ್ರು ಬಿರುಗಾಳಿಯನ್ನು ಬೀಸೋದು ನೋಡಿ ನಮ್ಗೆ ಅಪಾಯ ಬರ್ತಾ ಇದೆ ಅಂತೇಳಿ ಅವ್ರೇನ್ ಮಾಡಿದ್ರು, ಭಯಪಟ್ಟು ಗುರುವೇ ಗುರುವೇ ನಾವು ಸಾಯುತ್ತಿದ್ದೇವೆ ಅಂತೇಳಿ ದೇವ್ರನ್ನ ಎಬ್ಬಿಸಿದ್ರು ಪ್ರಿಯರೇ. ಎಬ್ಬಿಸಿದಾಗ ದೇವ್ರು ಎದ್ದು ಸಮುದ್ರವನ್ನು ಗದರಿಸಿ ಶಾಂತ ಮಾಡಿದ್ರು ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಯಾಕೆ ಶಿಷ್ಯರು ಮೊದಲನೇ ಸ್ಥಾನ ದೇವರಿಗೆ ಕೊಟ್ಟಿಲ್ಲ? ಅವ್ರು ಗಾಳಿ ತುಫಾನು ನೋಡಿ ಭಯ ಪಡುವಂತರಾಗಿದ್ರು. ನಮ್ಗೆ ಅಪಾಯ ಬರ್ತಾ ಇದೆ ಗುರುವೇ ಗುರುವೇ ಅಂತೇಳಿ ಕೂಗ್ತಾ ಇದ್ರು ಪ್ರಿಯರೇ. ಪ್ರಿಯರೇ, ನೀರು ದೋಣಿಯೊಳಗೆ ಬಂದಾಗ ದೋಣಿ ಕಂಪಲ್ಸರಿ ಮುಳುಗ್ ಹೋಗುತ್ತೆ ಪ್ರಿಯರೇ. ಅದೇ ರೀತಿ ಇವ್ರ ಜೀವನ ನಮ್ಗೆ ತುಫಾನ್ ಅಂದ್ರೆ ಅಂತ ಒಂದು ಭಯಂಕರ ಪರಿಸ್ಥಿತಿ ಅವ್ರಿಗೆ ಬಂದಿದಾಗ ಅವರು ದೇವ್ರನ್ನ ಬೇಡಿಕೊಂಡ್ರು. ಅದೇ ರೀತಿಯಾಗಿ ದೇವ್ರನ್ನ ಎಬ್ಬಿಸಿದಾಗ ಆ ನೀರು ಆ ಗಾಳಿ ಎಲ್ಲ ದೇವ್ರು ಒಂದೇ ಮಾತಿನಿಂದ ಅವೆಲ್ಲ ಶಾಂತ ಮಾಡಿದ್ರು ಪ್ರಿಯರೇ. ಪ್ರಿಯರೇ, ನಾವು ಲೋಕದಲ್ಲಿ ಜೀವಿಸುವಾಗ ಲೋಕವು ನಮ್ಮೊಳಗೆ ಜೀವಿಸ್ತದೆ, ನಾವು ಲೋಕದಲ್ಲಿ ಜೀವಿಸ್ತಾ ಇದೀವಿ. ಲೋಕವು ನಮ್ಮ ಜೀವಿತದಲ್ಲಿ ಜೀವಿಸ್ಬೇಕಾ, ನಾವು ಲೋಕದಲ್ಲಿ ಜೀವಿಸ್ಬೇಕಾ? ಒಂದು ಕ್ಷಣ ನಾವು ಯೋಚನೆ ಮಾಡ್ಬೇಕು ಪ್ರಿಯರೇ. ನಿಜ, ನೀರು ಟೋಕ್ರಿ ಒಳಗ್ ಬಂದ್ರೆ, ದೋಣಿ ಒಳಗ್ ಬಂದ್ರೆ ದೋಣಿ ಮುಳುಗೋಗ್ತೆ ನಿಜ ಪ್ರಿಯರೇ. ಆದ್ರೆ ನಾವು ಲೋಕದ ಆಶೆಯಲ್ಲಿ ಮುಳುಗಿ ಹೋಗ್ಬಾರ್ದು ಪ್ರಿಯರೇ. ನಮ್ಮ ಕಣ್ಣಿನ ದೃಷ್ಟಿ ಒಳ್ಳೇದಾಗಿರ್ಬೇಕು, ನಮ್ಮ ಮನಸ್ಸು ಒಳ್ಳೇದಾಗಿರ್ಬೇಕು, ನಾವು ಮಾಡುವ ಎಲ್ಲಾ ಕ್ರಿಯೆಗಳು ಒಳ್ಳೇದಾಗಿರ್ಬೇಕು ಪ್ರಿಯರೇ. ನಾವು ಎಲ್ಲಾ ವಿಷಯದಲ್ಲೂ ಕೆಟ್ಟರಾಗಿದ್ದು ನಾವು ದೇವರಿಗೆ ನಮ್ಮ ಪರಿಸ್ಥಿತಿಗಳು ಹೀಗಿದೆ, ನಮ್ಮ ಪರಿಸ್ಥಿತಿಗಳು ಬದಲಾಗ್ತಾ ಇಲ್ಲ, ಯಾವಾಗ ನಮ್ಮ ಪರಿಸ್ಥಿತಿಗಳು ನಮ್ಗೆ ಒಳ್ಳೆ ರೀತಿ ಹಾಗಾಗ್ಬೋದು, ಯಾವಾಗ ನಾವು ಒಳ್ಳೆ ರೀತಿಯಾಗಿ ಜೀವಿಸ್ಬೋದು ಅಂತ ಹೇಳಿ ನೀವು ಭಯ ಪಡ್ತಾ ಇದ್ದಿರ್ಬೋದು. ಆದ್ರೆ ನಾವು ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ಬೇಕಂದ್ರೆ ನಾವು ಒಳ್ಳೆಯರಾಗಿ ಜೀವಿಸ್ಬೇಕು.
ನಮ್ಮ ಕಣ್ಣಿನ ಆಸೆ, ನಮ್ಮ ಹೃದಯ, ನಾವು ಮಾಡುವಂತ ಕ್ರಿಯೆಗಳು, ನಾವು ಮಾಡುವಂತ ಪಾಪಗಳೆಲ್ಲ, ನಾವು ಎಷ್ಟೇ ನಾವು ಪಾಪಗಳು ಮಾಡಲಿ ಅವೆಲ್ಲವನ್ನು ಬಿಟ್ಟು ಬಿಡ್ಬೇಕು ಪ್ರಿಯರೇ. ನಾವು ಪರಿಶುದ್ಧರಾಗಿ ಜೀವಿಸಿದಾಗ ಮಾತ್ರ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಗೆ ಎಲ್ಲಾ ವಿಷಯದಲ್ಲಿ ಕಾಯ್ದು ಕಾಪಾಡುವಂತ ದೇವರು. ನಾವು ಲೋಕದ ಆಸೆಗೆ ಸಂಬಂಧಪಟ್ಟಂತ ಪ್ರತಿಯೊಂದು ವಿಷಯದಲ್ಲಿ ನಾವು ಮುಳುಗಿ ಹೋಗಲ್ಲಂಗೆ ನಾವು ದೇವರು ಕೊಟ್ಟಂತ ಪರಿಶುದ್ಧವಾದ ಬೆಳಕಿನಲ್ಲಿ ಆತನ ಮಾರ್ಗದಲ್ಲಿ ನಡೆದಾಗ ದೇವರು ನಮ್ಗೆ ಬರುವಂತ ಪ್ರತಿಯೊಂದು ಪರಿಸ್ಥಿತಿಗಳಷ್ಟೇ ಭಯಂಕರವಾಗಿರ್ಲಿ ಪ್ರೇರೆ, ಅವೆಲ್ಲ ಪರಿಸ್ಥಿತಿಗಳಿಂದ ದೇವ್ರು ಈ ಒಂದು ಸಾಯಂಕಾಲ ಸಮಯದಲ್ಲಿ ಆತನ ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರೇರೆ. ನೀವು ದೇವ್ರ ಶಿಷ್ಯರಿಗೆ ಯಾವ ರೀತಿ ಅವ್ರು ಭಯ ಪಡ್ತಾ ಇರುವಾಗ ಅವ್ರು ದೇವ್ರಿಗೆ ಕೂಗಿಕೊಂಡ್ರು, ಅದೇ ಕ್ಷಣ ದೇವ್ರು ಒಂದೇ ಮಾತಿನ ಸಮುದ್ರವನ್ನು ಶಾಂತ ಮಾಡಿದಂತ ದೇವರು. ಈ ಒಂದು ಸಾಯಂಕಾಲ ಸಮಯದಲ್ಲಿ ಎಷ್ಟು ಜನರು ದೇವರಲ್ಲಿ ಬೇಡಿಕೊಳ್ತಾ ಇದ್ರು, ದೇವರು ನಮ್ಮ ಜೀವಿತದಲ್ಲಿದ್ದಂತ ಎಷ್ಟೇ ನಮ್ಮ ಪರಿಸ್ಥಿತಿಗಳು ಇದ್ದಂತ ನಮ್ಮ ಜೀವಿತ ದೇವರೆಲ್ಲವನ್ನು ಬಿಡುಗಡೆ ಮಾಡ್ತಾ ಇದ್ರು ಎಂಬುದಾಗಿ ಎಷ್ಟು ಜನ ನಂಬ್ತಾ ಇದ್ರು. ಒಂದು ಸಾಯಂಕಾಲ ಸಮಯದಲ್ಲಿ ದೇವ್ರು ನಮ್ಮ ಈ ಪರಿಸ್ಥಿತಿಗಳಿಂದ ದೇವ್ರು ಬಿಡುಗಡೆ ಮಾಡ್ತಾ ಇದ್ದಾರೆ, ಇಂಥ ಸ್ಥಿತಿಗಳಿಂದ ದೇವ್ರು ನಮ್ಮ ತಪ್ಪಿಸ್ತಾ ಇದ್ದಾರೆ, ಇಂಥ ಶೋಧನೆಯಿಂದ ದೇವರನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ಇಂಥ ಸಮಸ್ಯೆ ಇದ್ದಂತ ನಮ್ಮ ಪರಿಸ್ಥಿತಿಗಳೆಲ್ಲ ದೇವರು ತೆಗಿತಾ ಇದ್ದಾರೆ ಎಂಬುದಾಗಿ. ಹಲ್ಲೆಲೂಯಾ. ಪ್ರತಿಯೊಬ್ಬರು ದೇವ್ರ ಚಿತ್ತಾನುಸಾರವಾಗಿ ನಾವು ದೇವರಿಗೆ ಮೆಚ್ಚುಗೆ ಆಗಿರುವ ಕಾರ್ಯಗಳು ಮಾಡಿದಾಗ ದೇವ್ರು ನಮ್ಗೆ ಎಲ್ಲಾ ಪರಿಸ್ಥಿತಿಯಲ್ಲಿ ದೇವ್ರ ನಮ್ಮ ಜೊತೆಲಿ ಇರುವಂತರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಈ ಒಂದು ಸಾಯಂಕಾಲ ಸಮಯದಲ್ಲಿ ನಮ್ಮ ಜೀವಿತದಲ್ಲಿದ್ದಂತ ಎಲ್ಲ ಪರಿಸ್ಥಿತಿಗಳು ನಾವು ಎಷ್ಟೇ ಪ್ರಯತ್ನ ಪಡ್ತಾ ಇದ್ದಿರ್ಬೋದು, ನಮ್ಮ ಪರಿಸ್ಥಿತಿಗಳು ಹೇಗೆ ಹೋಗ್ಬೋದು, ನಮ್ಮ ಜೀವನ ಹೇಗೆ ಸಾಗಿಸ್ಬೋದು, ನಾವು ಏನು ಮಾಡ್ಬೇಕು, ಯಾವ ರೀತಿಯಾಗಿ ಮಾಡಿದ್ರೆ ನಾವು ಯಾವ ರೀತಿಯಾಗಿ ಜೀವಿಸ್ತೇವೆ ಎಂಬ ಅಂತ ಪರಿಸ್ಥಿತಿಯಲ್ಲಿ ನೀವು ಭಯ ಪಡ್ತಿದ್ದೀರ ಪ್ರಿಯರೇ. ಆದ್ರೆ ಭಯ ಪಡಬೇಡಿ. ನಿಮ್ಮ ಕುಟುಂಬ ವಿಷಯದಲ್ಲಿ, ನಿಮ್ಮ ಮಕ್ಕಳ ವಿಷಯದಲ್ಲಿ, ನಿಮಗೆ ಕೈ ಹಾಕಿರೋ ಕೆಲಸಗಳಲ್ಲಿ, ನೀವು ಹೋಗುವಂತ ಸ್ಥಳ, ಬರುವಂತ ಸ್ಥಳ, ನೀವು ಇದ್ದಂತ ಸ್ಥಳದಲ್ಲಿ ದೇವ್ರು ನಿಮ್ಗೆ ಎಲ್ಲಾ ವಿಷಯದಲ್ಲಿ ನಿಮಗೆ ಎದುರಾಗುವಂತ ಎಷ್ಟೇ ಭಯಂಕರ ಪರಿಸ್ಥಿತಿಗಳಲ್ಲಿ ದೇವ್ರು ನಿಮ್ಮಿಂದ ಬಿಡಿಸಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಅದ್ಭುತ ರೀತಿಯಾಗಿ ಆತನು ನಿಮ್ಮನ್ನು ಕಾಯ್ದು ಕಾಪಾಡಿ ನಿಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಪ್ರಿಯ, ದೇವ್ರು ನಮ್ಮ ಜೊತೆಲಿದ್ರೆ ಸಾಕು ಪ್ರಿಯರೇ. ದೇವ್ರು ನಮ್ಮ ಜೀವಿತದಲ್ಲಿದ್ರೆ ಸಾಕು ಪ್ರಿಯರೇ. ನಮ್ಗೆಲ್ಲಾ ವಿಷಯದಲ್ಲಿ ಆತ ನಮ್ಗೆ ಜಯವ ಕೊಡುವಂತ ದೇವರು. ಆತನು ಒಂದು ಮಾತು ಹೇಳಿದ್ರೆ ಸಾಕು ಪ್ರಿಯ, ನಮ್ಮ ಜೀವನವನ್ನು ಬದಲಾಗ್ಲಿಕ್ಕೆ. ಹಲ್ಲೆಲೂಯಾ. ಎಷ್ಟು ಜನ ನಂಬುತ್ತಾ ಇದ್ರು ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವ್ರು ನಮ್ಮ ಪರಿಸ್ಥಿತಿಗಳು, ನಾವು ಎಷ್ಟೇ ಪ್ರಯತ್ನಿಸಿದ್ರು ನಮ್ಮ ಪರಿಸ್ಥಿತಿಗಳು ಬದಲಾಗ್ತಾ ಇಲ್ಲ ಅಂತೇಳಿ ಭಯ ಪಡುವಂತ ನಿಮ್ಮ ಎಲ್ಲಾ ಸ್ಥಿತಿಗಳು, ಪರಿಸ್ಥಿತಿಗಳೆಲ್ಲ ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ಎಲ್ಲವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ. ನಿಮ್ಮೆಲ್ಲಾ ಸಮಸ್ಯೆಗಳು, ನಿಮ್ಮೆಲ್ಲಾ ಪರಿಸ್ಥಿತಿಗಳು, ನಿಮ್ಮೆಲ್ಲ ಚಿಂತನೆಗಳು, ನಿಮ್ಮೆಲ್ಲ ದುಃಖಗಳು ದೇವರು ಈ ಒಂದು ಸಾಯಂಕಾಲ ಸಮಯ ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ. ನಿಮ್ಮ ಜೀವಿತದಲ್ಲಿ ಸಂತೋಷ ಇರ್ಬೇಕಾ? ನಿಮ್ಮ ಜೀವಿತದಲ್ಲಿ ಆನಂದದಿಂದ ಇರ್ಬೇಕಾ? ನಿಮ್ಮ ಕುಟುಂಬನ ಒಳ್ಳೆ ರೀತಿಯಾಗಿ ಜೀವಿಸ್ಬೇಕಾ? ನಿಮ್ಮ ಕುಟುಂಬದಲ್ಲಿ ಯಾವ ಸಮಸ್ಯೆಗಳು ಎದುರಾಗಲ್ದಂಗೆ ನಾವು ಜೀವಿಸ್ಬೇಕಂಬುದು ಎಷ್ಟು ಜನ ಆಸೆಯಿಂದ ಎದುರು ನೋಡ್ತಿದ್ರು. ಆದ್ರೆ ದೇವರು ನಮ್ಮ ಜೊತೆಲಿದ್ರೆ ಮಾತ್ರ ಅವೆಲ್ಲ ನಡಿಲಕ್ ಸಾಧ್ಯ ಪ್ರಿಯರೇ. ಆತ ನಮ್ಮ ಜೊತೆಲಿರ್ಬೇಕಂದ್ರೆ ನಾವು ಪರಿಶುದ್ಧರಾಗಿ ಜೀವಿಸ್ಬೇಕು. ಆತ ನಮ್ಮ ಕುಟುಂಬದಲ್ಲಿ, ನಮ್ಮ ಪಯಣದಲ್ಲಿ ಎಲ್ಲ ವಿಷಯ ಆತ ನಮ್ಮ ಸಹಾಯಕನಾಗಿದ್ದು, ಆತ ನಮ್ಮ ಜೊತೆಯಾಗಿದ್ದು ನಮ್ಮ ನಡೆಸುವಂತ ದೇವರು ಎಂಬುದಾಗಿ ಎಷ್ಟು ಜನ ನಂಬುತ್ತಾ ಇದ್ರು ಪ್ರಿಯರೇ. ನಿಜವಾಗಿ ಈ ಒಂದು ಸಾಯಂಕಾಲ ಸಮಯದಲ್ಲಿ ಆತ ನಮ್ಮೆಲ್ಲರ ಜೀವಿತದಲ್ಲಿ ಆತನ ಅದ್ಭುತವನ್ನು ಮಾಡಿ ನಮಗೆ ಒಳ್ಳೆ ರೀತಿಯಾಗಿ ಕಾಯ್ದು ಕಾಪಾಡಿ ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಮತ್ತೆ ಅದೇ ರೀತಿ ಎಷ್ಟು ಜನರು ಈ ಸಾಯಂಕಾಲ ಸಮಯದಲ್ಲಿ ಲೈವ್ ನೋಡ್ತಾ ಇದ್ರಿ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮ ಎಷ್ಟೇ ಒಂದು ಪ್ರಯತ್ನಗಳಲ್ಲಿ, ನಮ್ಮ ಪರಿಸ್ಥಿತಿಗಳಲ್ಲಿ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಮ್ಮ ಪ್ರಯತ್ನಗಳೆಲ್ಲ ಸಫಲಪಡಿಸ್ತಾ ಇದ್ದಾರೆ. ನಮ್ಮ ಪ್ರಯತ್ನಗಳೆಲ್ಲ ಆತನು ಅನುಕೂಲ ಆಗುವ ಹಾಗೆ ನಾವು ಕೈ ಹಾಕಿರೋ ಕೆಲಸದಲ್ಲಿ ಆತ ನಮ್ಮನ್ನು ಸಫಲಪಡಿಸಿ, ನಾವು ಮಾಡುವ ಎಲ್ಲಾ ವಿಷಯದಲ್ಲಿ ಆತ ನಮ್ಮ ಜೊತೆಲಿದ್ದು ನಮ್ಮನ್ನು ನಡೆಸ್ತಾ ಇದ್ದಾರೆ ಎಂಬುದಾಗಿ ಪ್ರತಿಯೊಂದು ವಿಷಯದಲ್ಲಿ ನೀವು ದೇವ್ರ ಮೇಲೆ ಆಧಾರ ಇಟ್ಟು ಜೀವಿಸಿರ್ತೀರಿ. ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ಈ ಲೈವ್ ಮೂಲಕವಾಗಿ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆತನ ಅದ್ಭುತ ರೀತಿಯಾಗಿ ಆತ ನಿಮ್ಮ ನಡೆಸಿ ಕಾಯ್ದು ಕಾಪಾಡುವಂತ ದೇವ್ರ ಪ್ರಿಯರೇ. ಪ್ರಿಯರೇ, ಕೇವಲ ನಾವು ಮಾಡುವುದು ಪರಿಶುದ್ಧರಾಗಿ ಜೀವಿಸಬೇಕು. ಆತ ನಮ್ಮನ್ನು ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ನಮಗೆ ಎದುರಾಗುವಂತ ಹೋರಾಟಗಳು, ಸಮಸ್ಯೆಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು, ಕಷ್ಟಗಳು, ಕಣ್ಣೀರು, ದುಃಖ ಇದ್ದಂತ ಎಲ್ಲಾ ಪರಿಸ್ಥಿತಿಗಳಲ್ಲಿ ದೇವರು ನಮಗೆ ಜಯ ಕೊಡುವಂತ ದೇವರು. ನಾವಿಷ್ಟು ದಿನಮಾನಗಳು ಎಷ್ಟೇ ಪ್ರಯತ್ನ ಪಟ್ಟರು ನಮಗಾಗಲ್ಲಂತ ಪರಿಸ್ಥಿತಿಯಲ್ಲಿ ನಾವು ಜೀವಿಸಿರ್ಬೋದು ಪ್ರಿಯರೇ. ನಾವೆಲ್ಲಾ ವಿಷಯ ಬಲಹೀನತರಾಗಿ ಜೀವಿಸಿರ್ಬೋದು ಪ್ರಿಯರೇ. ಆದ್ರೆ ಈ ಒಂದು ಸಾಯಂಕಾಲ ಸಮಯ ಈ ಒಂದು ಲೈವ್ ಮೂಲಕವಾಗಿ ದೇವರು ನಿಮ್ಮ ಎಲ್ಲಾ ನೀವು ಪ್ರಯತ್ನಿಸಿದಂತ ಎಲ್ಲಾ ಪರಿಸ್ಥಿತಿಗಳು ದೇವರು ಸಂಪೂರ್ಣವಾಗಿ ಜಯ ಕೊಡ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಪ್ರತಿಯೊಂದು ವಿಷಯದಲ್ಲಿ ನಾವು ದೇವ್ರ ಮೇಲೆ ಆಧಾರ ಇಡೋಣ. ಪ್ರತಿಯೊಂದು ವಿಷಯದಲ್ಲಿ ದೇವ್ರು ನಮ್ಮ ಜೊತೆಲಿದ್ದಾರೆ. ಆತನೇ ನಮ್ಮ ನಡೆಸುವಂತ ದೇವರು, ಆತನ ರಕ್ಷಕನು, ಆತನೇ ನಮ್ಮನ್ನು ಎಲ್ಲಾ ವಿಷಯದಲ್ಲಿ ಆತ ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವರೆಂಬುದಾಗಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಈ ಒಂದು ಸಾಯಂಕಾಲ ಸಮಯ ಎಷ್ಟು ಜನರು ತಂದೆ ಲೈವ್ದಲ್ಲಿ ಏಕೀಭವಿಸ್ತಾರೆ ಪ್ರಭಾ, ಪ್ರತಿಯೊಬ್ಬರಿಗೆ ಬ್ಲೆಸ್ ಮಾಡಪ್ಪ ತಂದೆ ದೇವರೇ. ಅವರು ಎಷ್ಟೇ ಪ್ರಯತ್ನಿಸಿದ್ರು ಅವ್ರ ಪರಿಸ್ಥಿತಿಗಳು ಹೇಗಿದೆ ಎಂಬುದಾಗಿ ಎಷ್ಟು ಜನರು ಭಯದಲ್ಲಿ ಇದ್ದಾರೆ ಪ್ರಭಾ ತಂದೆ ದೇವರೇ. ಈ ಒಂದು ಸಾಯಂಕಾಲ ಸಮಯ ತಂದೆ ಅದ್ಭುತ ರೀತಿಯಾಗಿ ಪ್ರಭಾ ನೀವು ವಾಕ್ಯದ ಮುಖಾಂತರವಾಗಿ ತಂದೆ ನೀವು ಮಾತಾಡಿರಪ್ಪ ತಂದೆ ದೇವರೇ. ಅವರ ಪರಿಸ್ಥಿತಿಗಳು, ಆ ಕಷ್ಟದಲ್ಲಿ ಪರಿಸ್ಥಿತಿ ಆಗಿರ್ಬೋದು, ದುಃಖದಲ್ಲಿದ್ದಂಥ ಪರಿಸ್ಥಿತಿ ಆಗಿರ್ಬೋದು, ಕೋರ್ಟ್ ಕೇಸ್ ಪರಿಸ್ಥಿತಿ ಆಗಿರ್ಬೋದು, ಗರ್ಭಫಲ ಇದ್ದಂಥ ಪರಿಸ್ಥಿತಿ ಆಗಿರ್ಬೋದು, ಅನಾರೋಗ್ಯ ಸ್ಥಿತಿ, ಟಯರ್ಡ್, ಶುಗರ್, BP ಇದ್ದಂಥವ್ರು ಅಂತ ಒಂದು ಭಯಂಕರ ಪರಿಸ್ಥಿತಿಯಲ್ಲಿ ಅವ್ರು ಜೀವಿಸ್ತಾ ಇದ್ರು ಪ್ರಭಾ. ಎಲ್ಲ ಪರಿಸ್ಥಿತಿಗಳೆಲ್ಲ ಬಿಡುಗಡೆ ಮಾಡಪ್ಪ. ಕಷ್ಟದಿಂತ ಮಕ್ಕಳಿಗೆ ಬಿಡುಗಡೆ ಮಾಡಪ್ಪ. ರೋಗದಲ್ಲಿದ್ದಂಥ ಮಕ್ಕಳಿಗೆ ಸ್ವಸ್ಥತೆ ಪಡಿಸಪ್ಪ. ಸಮಸ್ಯೆಯಲ್ಲಿದ್ದಂಥ ಮಕ್ಕಳಿಗೆ ಬಿಡುಗಡೆ ಮಾಡಪ್ಪ ತಂದೆ ದೇವರು. ಕುಟುಂಬ ವಿಷಯದಲ್ಲಿ ಚಿಂತಿಸುವಂತ ಅವರ ಪ್ರತಿ ಸಮಸ್ಯೆಯಿಂದ ತೆಗೆದು ಹಾಕಪ್ಪ ತಂದೆ ದೇವರ. ಅದ್ಭುತ ಮಾಡಪ್ಪ ಅವ್ರ ಜೀವಿತದಲ್ಲಿ ಪ್ರಭಾ. ಎಲ್ಲಾ ಪರಿಸ್ಥಿತಿಗಳೆಲ್ಲ ಪ್ರಭಾ ಅವ್ರಿಗೆ ತೆಗೆದು ಪ್ರಭಾ ಒಳ್ಳೆ ರೀತಿಯಾಗಿ ಜೀವಿಸುವಂತೆ ಅಪ್ಪ ನೀನು ಕೃಪೆ ಮಾಡಪ್ಪ. ಈ ಒಂದು ಸಾಯಂಕಾಲ ಸಮಯ ತಂದೆ ಅದ್ಭುತ ರೀತಿಯಾಗಿ ಪ್ರಭಾ ಎಷ್ಟು ಜನ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಭು, ಪ್ರತಿಯೊಬ್ಬರಿಗೆ ಸಹಾಯ ಮಾಡಿ ನಿಮ್ಮ ಕೃಪೆಯಿಂದ ನಡೆಸಿ. ಎಲ್ಲಾ ವಿಷಯ ತಂದೆ ಆ ಮಕ್ಕಳ ಜೊತೆಲಿದ್ದು ನೀವೇ ಕಾಯ್ದು ಕಾಪಾಡಿ ನೀವೇ ರಕ್ಷಿಸ್ತೀರಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಲೈವ್ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ, ಲೈವ್ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ಒಳ್ಳೆ ಲೈಕ್ ಮಾಡ್ರಿ, ಒಳ್ಳೆ ರೀತಿಯಾಗಿ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗ್ಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತೆ ಯಾರಾದ್ರೂ ಫಸ್ಟ್ ಟೈಮ್ ಈ ಚಾನಲ್ ನೋಡುವುದಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ವಿಷಯದಲ್ಲಿ ನಾವು ಪ್ರಯತ್ನಿಸುತ್ತಿರುವ ಎಲ್ಲ ಪರಿಸ್ಥಿತಿಗಳಲ್ಲಿ ನಮಗೆ ಆಗದಂತ ಒಂದು ಮಾರ್ಗದಲ್ಲಿದ್ದಂಥ ನಮ್ಮ ಜೀವಿತವನ್ನು ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ಎಲ್ಲ ನಮ್ಮ ಪರಿಸ್ಥಿತಿಗಳಿಂದ ದೇವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಲೆಲೂಯ. ಪ್ರತಿಯೊಬ್ಬರು ವಾಕ್ಯನ ಕೇಳಿ ಆತ್ಮಬಲ ಹೊಂದ್ಕೊಡ್ರಿ ಮತ್ತು ಪ್ರತಿಯೊಬ್ಬರಿಗೆ ತಿಳಿಯಪಡಿಸುವಂತರಾಗಿರಿ ಪ್ರಿಯರೇ. ಮತ್ತು ಯಾವಾಗ್ಲೂ ನಾವು ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ಪ್ರಾರ್ಥಿಸ್ತೇವೆ. ಮತ್ತು ಪ್ರತಿ ಸಾಯಂಕಾಲ 9 ಗಂಟೆಗೆ ಲೈವ್ ಇರುತ್ತೆ. ಪ್ರತಿಯೊಬ್ಬರು ಮಿಸ್ ಮಾಡ್ಕೊಂಬಂದಂಗೆ ಲೈವ್ದಲ್ಲಿ ಏಕೀಭವಿಸ್ರಿ. ಇನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬನು ಆತನ ಆಶೀರ್ವದಿಸಿ ಸಕಲ ಸಮೃದ್ಧಿ ಜೀವನದಿಂದ ನಡೆಸಿ ಕಾಯ್ದು ಕಾಪಾಡಿ ಪ್ರಿಯರೇ. ಆಮೇನ್. God bless you.